ಕನಕಪುರ ಬಂಡೆಯ ಕೃಪಕಟಾಕ್ಷ, ಜನವರಿ ಕ್ರಾಂತಿಯಲ್ಲಿ ಶ್ರೀನಿವಾಸ್ಗೆ ಹೈ-ಪವರ್ ಹುದ್ದೆ ಗ್ಯಾರಂಟಿ. ಹಲೋ ವೀಕ್ಷಕರೇ, ಆಚೆ ಈಚೆ ಕಣ್ಣು ಹೊರಳಿಸಿದ್ರೆ ಈ ರೋಚಕ ಕತೆ ಮಿಸ್ ಆಗುತ್ತೆ. ಲೈವ್ಲಿ ಆಗಿ ನೋಡಿ. ಇದು ಬರೀ ಪಾಲಿಟಿಕ್ಸ್ ಅಲ್ಲ, ಇದು ಪವರ್ ಗೇಮ್. ಇದು ಡಿಕೆ ಶಿವಕುಮಾರ್ ಎಂಬ ಕನಕಪುರ ಬಂಡೆಯ ಕೃಪಕಟಾಕ್ಷದಡಿಯಲ್ಲಿ ನೆಲಮಂಗಲದ ಚಿತ್ರಣವನ್ನೇ ಬದಲಾಯಿಸಿ ನಿಂತ ಒಬ್ಬ ಕಾರ್ಮಿಕನ ಕಥೆ. ಹೌದು, ನೆಲಮಂಗಲದ ರಾಜಕೀಯ ಅಖಾಡದಲ್ಲಿ ಕೇಳಿಬರುತ್ತಿರುವ ಒಂದೇ ಒಂದು ಮಾತು, 1200 ಕೋಟಿ. ಇದು ಬರೀ ಸಂಖ್ಯೆಯಲ್ಲ, ಇದು ಟ್ಯಾಂಕರ್ ತುಂಬ ನೀರು, 4 ಲೇನ್ ರಸ್ತೆ ಮತ್ತು ಹೊಸ ರಾಜಕೀಯ ದರ್ಬಾರ್. ಕೇವಲ 2.5 ವರ್ಷಗಳಲ್ಲಿ ಇಡೀ ತಾಲೂಕಿನ ಮೈಬಣ್ಣವನ್ನೇ ಬದಲಾಯಿಸಿರುವ ಈ ಮನುಷ್ಯ ಶಾಸಕ ಎನ್ ಶ್ರೀನಿವಾಸ್. ಇವರ ಸ್ಟೋರಿ ರಾಜಕೀಯದ ದಂತಕಥೆಯಲ್ಲಿ ಹೊಸದಾಗಿ ಬರೆಯುತ್ತಿರುವ ಗೋಲ್ಡನ್ ಚಾಪ್ಟರ್. ಸೋಲೂರಿನ ಶಾಪ ಕಳಚಿದ ಮನುಷ್ಯ. ರಾಜಕೀಯದ ವೇದಿಕೆಯಲ್ಲಿ ಸಣ್ಣ ಅಂತರದ ಗೆಲುವು ಅನ್ನೋದು ಸಾಮಾನ್ಯ. ಆದರೆ ಶಾಸಕ ಶ್ರೀನಿವಾಸ್ರವರ 37,000ಕ್ಕೂ ಹೆಚ್ಚು ಮತಗಳ ಭರ್ಜರಿ ಗೆಲುವು ಇವರ ಶಕ್ತಿಗೆ ಹಿಡಿದ ಕನ್ನಡಿ. ಜನರೇ ಇವರನ್ನು ನುಡಿದಂತೆ ನಡೆಯುವ ನಾಯಕ ಎಂದು ಒಪ್ಪಿಕೊಂಡಿದ್ದಾರೆ. ಇಲ್ಲಿ ಕೇಳಿ, 47 ವರ್ಷಗಳಿಂದ ಅತಂತ್ರವಾಗಿದ್ದ ಒಂದು ಹಳೇ ಕಥೆ ಇತ್ತು. ಸೋಲೂರು ಹೋಬಳಿ ಮಾಗಡಿ ಕೈಯಲ್ಲಿ ಸಿಕ್ಕಿ ಒದ್ದಾಡ್ತಿದ್ದ ಈ ಹೋಬಳಿಯನ್ನ ಬೇರ್ಪಡಿಸಿ ನೆಲಮಂಗಲಕ್ಕೆ ಸೇರಿಸುವುದು ಬಹುತೇಕ ಅಸಾಧ್ಯವಾದ ಕೆಲಸವಾಗಿತ್ತು. ಆದರೆ ಈ ಮನುಷ್ಯ ಅದನ್ನ ಸಾಧಿಸಿ ತೋರಿಸಿದ್ದಾರೆ, ನುಡಿದಂತೆ ನಡೆದಿದ್ದಾರೆ ಎಂಬ ಮಾತು ಇಂದು ಸೋಲೂರು ಹೋಬಳಿಯ ಪ್ರತಿ ಹಳ್ಳಿಯಲ್ಲೂ ಕೇಳಿಬರ್ತಿದೆ. ಇದು ಕೇವಲ ಒಂದು ಫೈಲ್ ಬದಲಾವಣೆ ಅಲ್ಲ, ಇದು ಒಂದು ತಾಲೂಕಿನ ಜನರ ನಂಬಿಕೆಯನ್ನ ಗೆದ್ದ ಸಾಧಕನ ಗೆಲುವು.
ರಾಜ್ಯ ಸಚಿವ ಸಂಪುಟ ಸರ್ವಾನುಮತದಿಂದ ಒಪ್ಪಿದೆ. ಈ ಸೋಲೂರು ಹುಬ್ಬಳ್ಳಿಯನ್ನು ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ, ಅಂದರೆ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಳಿಸಿದರೆ ಸೋಲೂರು ಹುಬ್ಬಳ್ಳಿಯು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ ಹೊಂದಲು ಅನುಕೂಲವಾಗ್ತದೆ.
ಅದಕ್ಕಾಗಿ ಮಾನ್ಯ ಶಾಸಕರು ಇದರ ಬಗೆಗೆ ಮುಖ್ಯಮಂತ್ರಿಗಳ ಮನವೊಲಿಸಿ ಈ ಒಂದು ಪ್ರಸ್ತಾವನೆಯನ್ನು ಸರ್ಕಾರದಲ್ಲಿ ಇವತ್ತು ಬಂದಿತ್ತು. ರಾಜ್ಯ ಸಚಿವ ಸಂಪುಟ ಇವತ್ತು ಇದನ್ನು ಒಪ್ಪಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಳಿಸೋದ್ರ ಬಗ್ಗೆ.
ಈಗಿನ ಶಾಸಕರಿಗೆ ಎನ್ ಶ್ರೀನಿವಾಸ್ ಅವ್ರಿಗೆ ತರಲೇಬೇಕು ಅನ್ನೋ ಇಚ್ಛಾಶಕ್ತಿ ಇತ್ತು. ಎಲ್ಲ ಪ್ರೊಸೀಡಿಂಗ್ಸ್ನು ಮಾಡಿಸಿ DC ಆಫೀಸಿಂದನೂ ತೊಗೊಂಡೋಗಿಸಿ ಮಾಗಡಿ ಬಾಲಣ್ಣವ್ರು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಬಾಲಣ್ಣನ ಕನ್ವೀನಿಯನ್ಸ್ ಮಾಡಿ ನನಗೆ ಬೇಕಾಣ ಈ ಸೋಲೂರು ಹೋಬಳಿ ಜನತೆಗೆ ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಅಂತೇಳಿ ಅವ್ರಿಗೂ ಕೂಡ ಕನ್ವೀನಿಯನ್ಸ್ ಮಾಡಿ ಅವರಿಂದನೂ ಸಹ ಒಂದು ಅಭಿಪ್ರಾಯವನ್ನು ಸಪೋರ್ಟನ್ನು ತಗೊಂಡು ಇವತ್ತು ಈ ಕೆಲಸಕ್ಕೆ ಒಂದು ಮುಕ್ತಿಯನ್ನು ಕೊಟ್ಟಿದ್ದಾರೆ.
ಅಭಿವೃದ್ಧಿಯ ಬಾಂಬ್ ಶೆಲ್, 1200 ಕೋಟಿಯ ಸುನಾಮಿ. ಶಾಸಕರು ತಂದಿರುವ ಈ ಹಣ ನೆಲಮಂಗಲದ ಚಿತ್ರಣವನ್ನೇ ಬದಲಿಸುತ್ತಿದೆ. 220 ಕೆವಿ ವಿದ್ಯುತ್ ಸ್ಥಾವರ, 100 ಹಾಸಿಗೆಯ ಆಸ್ಪತ್ರೆ, ಸೊಂಡೆಕೊಪ್ಪ ರಸ್ತೆ, ಟಿ ಬೇಗೂರಿನಿಂದ ತ್ಯಾಮಗೊಂಡ್ಲು ರಸ್ತೆ, ನೆಲಮಂಗಲ ನಗರದಿಂದ ದೊಡ್ಡಬಳ್ಳಾಪುರ ರಸ್ತೆ ಇವುಗಳನ್ನ 4 ಪಥದ ರಸ್ತೆಯಾಗಿ ಅಭಿವೃದ್ಧಿಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಹಲವು ವರ್ಷಗಳಿಂದ ಹಲವು ಗ್ರಾಮಗಳಲ್ಲಿ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗಳನ್ನ ಅಭಿವೃದ್ಧಿಪಡಿಸುತ್ತಿರುವ ಕೀರ್ತಿ ಇವರಿಗೆ ಸಲ್ಲುತ್ತೆ. ಮುಖ್ಯವಾಗಿ ರೈತರ ಸಂಜೀವಿನಿಯಾದ ವೃಷಭಾವತಿ ನೀರು, 69 ಕೆರೆಗಳಿಗೆ ಶುದ್ಧೀಕರಿಸಿದ ನೀರು ಹರಿಸಲು ಹೊರಟಿದ್ದಾರೆ. ಅಂತರ್ಜಲ ಮಟ್ಟ ಹೆಚ್ಚಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತೆ. ರೈತರ ಪಾಲಿಗೆ ಇವರು ನಿಜವಾದ ಬೆನ್ನೆಲುಬು.
ಇದು ಕುಡಿಲಿಕ್ಕೆ ಕೊಡ್ತಾ ಇಲ್ಲ. ಅಂತರ್ಜಲ ಮಟ್ಟ ಹೆಚ್ಚಿಗೆ ಆದ್ರೆ ಈ ನೆಲಮಂಗಲ ತಾಲೂಕೆಲ್ಲ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅಂತರ್ಜಲ ಉತ್ತಮವಾಗಿರ್ತದೆ. ಇವತ್ತು ಮಲೆನಾಡು ಒಬ್ಬ ಸಣ್ಣ ರೈತನು ಸಹ ಒಬ್ಬ ಶ್ರೀಮಂತ IT player ಆಗಿರ್ತಾನೆ. ಯಾಕೆ? ಅಲ್ಲಿ ಪ್ರಕೃತಿ ಅಂತರ್ಜಲ ಎಲ್ಲ ಯಥೇಚ್ಛವಾಗಿ ಸಿಗೋದ್ರಿಂದ ಅವನು ಪ್ರಗತಿಪರ ರೈತನಾಗಿ ಒಳ್ಳೆ ಮಳೆ ಬರದೇ ಇದ್ರು ಬೋರ್ವೆಲ್ಲು ಅಲ್ಲಿ ಫೇಲ್ಯೂರ್ ಆಗಲ್ಲ. ಯಾಕೆ? ಅಂತರ್ಜಲ ಕುಸ್ತೋಗಿರಲ್ಲ. ಇದಕ್ಕೆ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ.
ಇವರ ಮುಂದಿರುವ ಗುರಿ ಇನ್ನೂ ದೊಡ್ಡದು. ನೆಲಮಂಗಲಕ್ಕೆ ಕಾವೇರಿ ನೀರು ಮತ್ತು ಮೆಟ್ರೋ, ನಗರಸಭೆಯ ಒಳಚರಂಡಿಯ ಯೋಜನೆ. ಇದು ಕೇವಲ ಕನಸಲ್ಲ, ಇದು ಸಾಕಾರಗೊಳ್ಳುವ ಸೀಕ್ರೆಟ್ ಪ್ಲಾನ್ ಎಂದು ಜನರಿಗೆ ವಿಶ್ವಾಸ ಮೂಡಿಸಿದ್ದಾರೆ. ವಿರೋಧ ಪಕ್ಷ ಇವರು 7 ದಿನಗಳ ದುಡಿಮೆಯ ಮುಂದೆ ನಿಷ್ಕ್ರಿಯವಾಗಿದೆ. ರಾಜಕೀಯ ಅಂದ್ರೆ ಬರೀ ಕ್ಷೇತ್ರಕ್ಕೆ ಸೀಮಿತವಲ್ಲ. ಶಾಸಕ ಎನ್ ಶ್ರೀನಿವಾಸ್ ಅವರು ಕನಕಪುರ ಬಂಡೆಯಾದ ಡಿಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಂತಿರುವ ರೀತಿ ಇವರ ರಾಜಕೀಯ ಭವಿಷ್ಯವನ್ನ ಉಜ್ವಲಗೊಳಿಸಿದೆ. ರಾಜಕೀಯ ಪಡಸಾಲೆಯ ವಿಶ್ಲೇಷಕರು ಈಗಲೇ ಸೀಕ್ರೆಟ್ ಮಾತುಗಳನ್ನ ಗುನುಗ್ತಿದ್ದಾರೆ. ಕನಕಪುರ ಬಂಡೆ ಮುಖ್ಯಮಂತ್ರಿಯಾದ್ರೆ ಶಾಸಕರಾದ ಶ್ರೀನಿವಾಸ್ ರವರಿಗೆ ಜನವರಿ ಕ್ರಾಂತಿಯಲ್ಲಿ ಸಿಗಲಿದೆಯಂತೆ ಅತ್ಯಂತ ಪ್ರಭಾವಿ ಸ್ಥಾನ. ಇದು ಕೇವಲ ಹುದ್ದೆಯಲ್ಲ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಜಕೀಯದ ಪವರ್ ಸೆಂಟರ್. ಒಟ್ನಲ್ಲಿ ನೆಲಮಂಗಲದಲ್ಲಿ ಬಂಡೆಯಂತೆ ನಿಂತಿರುವ ಶಾಸಕ ಎನ್ ಶ್ರೀನಿವಾಸ್ ಸಾಮ್ರಾಜ್ಯ ಇನ್ನೆಷ್ಟು ಎತ್ತರಕ್ಕೆ ಏರುತ್ತದೆ ಎಂಬುದನ್ನ ಕಾಯ್ದು ನೋಡೋಣ.
2028ಕ್ಕೂ ಇವರ ಗೆಲುವು ಗ್ಯಾರಂಟಿ ಎಂದು ಜನ ಈಗಾಗಲೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
MLA ಅವರು ಆಗಲೇ ಒಂದು ವರ್ಷ ಆಯ್ತು ಅವ್ರದ್ದು, ಇನ್ನೂ 4 ವರ್ಷ ಇದೆ. ನೆಕ್ಸ್ಟು ಅವರೇ ಬರ್ತಾರೆ ಅಂತಲೂ ರೈತರುಗಳೆಲ್ಲ ಮಾತಾಡ್ಕೊಂತಾರಣ್ಣ.
ಮುಂದಿನ ಟರ್ಮ್ಗೂ ಅವರೇ ಗೆದಿಯುವಷ್ಟು ನಮ್ಮ ರೈತರು ಮನಸ್ಸು ಸೆಳೆದವ್ರೆ.
ಅವರ ರಾಜಕೀಯ ಭವಿಷ್ಯ ಮತ್ತಷ್ಟು ಎತ್ತರಕ್ಕೆ ಏರಲಿ ಅಂತ ಆಶಿಸ್ತಾ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೋ ಏನೋ ಕೊಡ್ತಾರಂತೆ, ಮತ್ಯಾರೋ ಏನೋ ಡೀಲ್ ಮಾಡ್ತಾರಂತೆ. ಈ ತರಹದ ಯೂಸ್ಲೆಸ್ ಹೇಳಿಕೆಗಳು, ಈ ಬಾಡಿಗೆ ಬಾಯಿಗಳ ವದಂತಿಗಳು, ಈ ಕಪಾಟು ರಾಜಕೀಯದ ಸೀಕ್ರೆಟ್ ಕತೆಗಳಿಗಾಗಿ ನಾನು ಹೆದರುವವನಲ್ಲ, ಅಂಜುವವನೂ ಅಲ್ಲ. ನನ್ನ ಜರ್ನಿ ಪ್ಯೂರ್, ನನ್ನ ವರದಿ ಪ್ಯೂರ್. ಈ ಪವರ್ ಗೇಮ್ನಲ್ಲಿ ಏನಾಗತ್ತೆ ಅಂತ ನೆಲಮಂಗಲ ಕ್ಷೇತ್ರದ ಜನತೆಯ ಮುಂದೆಯೇ ಸತ್ಯವನ್ನ ಬಿಚ್ಚಿಡ್ತೀನಿ. ಸತ್ಯ ಯಾವಾಗ್ಲೂ ಕಹಿಯಾಗಿರುತ್ತೆ. ಆ ಕಹಿ ನುಂಗೋ ಶಕ್ತಿ ಎಲ್ರಿಗೂ ಇರಲ್ಲ. ಆದ್ರೆ ನೆನಪಿಡಿ, ಸತ್ಯ ಯಾವಾಗ್ಲೂ ಸತ್ಯವೇ. ಅದು ಬಣ್ಣದ ಮಾತುಗಳ ಹಿಂದೆಯೂ ಅಡಗಿರಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Good bye.